ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಸತ್ರಾಜಿತ ಮತ್ತು ಕೃಷ್ಣರ ಮಧ್ಯೆ ವಾಗ್ಯುದ್ಧ ಆಗುತ್ತೆ. ಸ್ಯಮಂತಕವನ್ನು ಕದ್ದವನು ಕೃಷ್ಣ ಅಂತ ಹೇಳಿಬಿಟ್ಟು ಸತ್ರಾಜಿತ ಆರೋಪಿಸ್ತಾನೆ. ತಾನು ಅದನ್ನು ಕದ್ದಿಲ್ಲ, ಆ ಮಣಿ ಸಿಕ್ಕರೆ ಅದನ್ನು ಅಕ್ರೂರನಿಗೆ ಕೊಟ್ಟು ಯಾದವರ ಏಳಿಗೆಗೆ ಅದನ್ನು ಬಳಸೋ ಹಾಗೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಕೃಷ್ಣ ಹೇಳ್ತಾನೆ. ಈ ಒಂದು ಜಗಳದ ಮಧ್ಯೆ ಯಾದವರಲ್ಲಿ ಎರಡು ಗುಂಪಾಗುತ್ತೆ. ಸತ್ರಾಜಿತರ ಕಡೆ ಕೆಲವರು ಹೋಗ್ತಾರೆ, ಕೃಷ್ಣನ ಕಡೆಗೆ ಕೆಲವರು ನಿಂತಾರೆ. ಅವ್ರ ಮಧ್ಯೆ ಸಂಘರ್ಷಗಳು ಕೂಡ ಶುರು ಆಗುತ್ತೆ. ಸತ್ಯಭಾಮೆಗೆ ಒಂದು ರೀತಿಯ ಆಕ್ರೋಶ ಉಂಟಾಗುತ್ತೆ. ತನ್ನ ತಂದೆ ಮಾಡ್ತಾ ಇರೋ ಮೋಸ ಎಲ್ಲವೂ ಅವಳಿಗೆ ಅರಿವಾಗುತ್ತೆ. ಹಾಗೆ ತಾನು ಪ್ರಭು ಅಂತ ಕರೀತಿದ್ದಂತಹ ಕೃಷ್ಣನನ್ನು ಉಳಿಸೋಕ್ಕೆ ತನ್ನ ಕೈಯಲ್ಲಿ ಸಾಧ್ಯ ಆಗ್ತಾ ಇಲ್ಲ ಅಂತಲೂ ಅವಳ ಮನಸ್ಸಿಗೆ ನೋವಾಗುತ್ತೆ. ಏನೋ ಒಂದು ನಿರ್ಧಾರ ಮಾಡಿಕೊಳ್ತಾಳೆ. ಒಂದು ರಾತ್ರಿ ಅವಳು ಮನೆಯನ್ನು ಬಿಟ್ಟು ಹೊರಟೋಗ್ತಾಳೆ. ಇನ್ನು ಈ ಕಡೆ ಕೃಷ್ಣ ತಾಯಿಗೆ ನಮಸ್ಕಾರ ಮಾಡಿಬಿಟ್ಟು ತನ್ನ ಮನೆಗೆ ಹಿಂತಿರುಗಿ ಬರ್ತಾನೆ. ಅಲ್ಲಿ ರುಕ್ಮಿಣಿ, ಶೈಬ್ಯೆ ಮತ್ತು ಅವನ ಮಕ್ಕಳು ಎಲ್ಲರೂ ಸದ್ದಿಲ್ಲದೆ ಅವನನ್ನು ಬರ್ಮಾಡ್ಕೊಳ್ತಾರೆ. ಆ ಮೌನ ಮಾತಿಗಿಂತ ಹೆಚ್ಚು ಹೇಳ್ತಾ ಇರುತ್ತೆ. ಏಕೆಂದರೆ ಬೆಳಗ್ಗೆ ನಡೆದ ಘಟನೆಯಿಂದ ಹುಟ್ಟಿದ ಭಯಂಕರ ಸನ್ನಿವೇಶದ ಪರಿಣಾಮ ಅದಾಗಿರುತ್ತೆ. ಅವರ ಸಂಬಂಧ ಪರಸ್ಪರ ಗಾಢ ಮಟ್ಟಕ್ಕೆ ಮುಟ್ಟಿರುತ್ತೆ. ಅಲ್ಲಿ ಒಬ್ಬರ ಭಾವವನ್ನು ಇನ್ನೊಬ್ಬರಿಗೆ ತಿಳಿಸೋಕ್ಕೆ ಮಾತಿನ ಅಗತ್ಯನೇ ಇರೋದಿಲ್ಲ. ಕೃಷ್ಣನ ಎದುರುಗಡೆಗೆ ಒಂದು ಭಯಂಕರವಾದ ಪ್ರಸಂಗ ಕಾದಿರುತ್ತೆ. ಅಂದರೆ ತಾನು ಮಾಡದೇ ಇರೋ ಕಳ್ಳತನದ ಆರೋಪವನ್ನು ಅವನು ಹೊತ್ಕೊಂಡಿರ್ತಾನೀಗ. ಆದರೆ ಅವನಲ್ಲಿ ಆ ಭಾರದ ಯಾವ ಲಕ್ಷಣವೂ ಕೂಡ ಇರೋದಿಲ್ಲ. ಇಬ್ಬರು ಹೆಂಡತಿಯರ ಜೊತೆಗೂ ಮತ್ತು ಮಕ್ಕಳ ಜೊತೆಗೂ ಮುಗುಳ್ನಗೆ ಬೀರಿ ನಗ್ತಾ ನಗ್ತಾ ಮಾತಾಡ್ತಿರ್ತಾನೆ. ಸರಿ, ಊಟಗಳೆಲ್ಲ ಮುಗಿಯುತ್ತೆ. ಊಟ ಆದಮೇಲೆ ಯಾರೋ ಪ್ರಮುಖರು ಕೃಷ್ಣನ ಭೇಟಿಗೆ ಅಂತ ಬರ್ತಾರೆ. ಅವನ ಸಂಗಡದಲ್ಲಿ, ಅವನ ಸಂಕಟದಲ್ಲಿ ಪಾಲ್ಗೊಳ್ಳುವಂತಹ ಚಿಂತೆ ಅವ್ರಿಗಿರುತ್ತೆ. ಅಲ್ಲಿ ಬಂದಾಗ ಅವ್ರು ನೋಡಿದ್ದೇ ಬೇರೆ, ಏಕೆಂದರೆ ಅವ್ರಿಗೆ ಸಂಕಟ ಇರುತ್ತೆ. ಆದರೆ ಕೃಷ್ಣನೇ ಅವ್ರಿಗೆ ಸಮಾಧಾನ ಮಾಡ್ತಾನೆ. ಸತ್ರಾಜಿತ ಪತನಕ್ಕೆ ದಾರಿ ಮಾಡ್ಕೊಳ್ತಾ ಇದ್ದಾನೆ. ಏನೇ ಆಗಲಿ ನಾವು ಅಂದರೆ ಯಾದವರು ಮರ್ಯಾದೆ ಮೀರದ ಹಾಗೆ ನಡ್ಕೋಬೇಕು. ಏನೇ ಆಗಲಿ ಎಲ್ಲರೂ ಶಾಂತರಾಗಿರಬೇಕು. ನಾನು ನಿರಪರಾಧಿ ಅಂತ ನನಗೆ ಗೊತ್ತು, ನೀವು ಹಾಗೆ ನಂಬಿದ್ದೀರಾ, ದೇವಾದಿದೇವ ನಮ್ಮೆಲ್ಲರನ್ನು ಕಾಪಾಡ್ತಾನೆ ಅಂಥೇಳಿ ಹೇಳ್ತಾನೆ. ಆಗ ಕೃತವರ್ಮ ಹೇಳ್ತಾನೆ, ಅದೆಲ್ಲ ಸರಿ, ಆದರೆ ನೀನು ಆತ್ಮಾಹುತಿಯ ಶಪಥ ಯಾಕೆ ಮಾಡಿದೆ ಅಂತ. ಆಗ ಕೃಷ್ಣ ಹೇಳ್ತಾನೆ, ನನ್ನ ಜೀವನ ಧರ್ಮವನ್ನು ನಾನು ನಡೆಸಬೇಕು, ಹಾಗಾಗಿ ನಾನು ಹಾಗೆ ಮಾಡಲೇಬೇಕಾಗಿತ್ತು ಅಂಥೇಳಿ ಹೇಳ್ತಾನೆ. ಬಂದಿದ್ದ ಪ್ರಮುಖರಿಗೆ ಇದರಿಂದ ಸಮಾಧಾನ ಆಗೋದಿಲ್ಲ. ಬಂದಿದ್ದವರೆಲ್ಲ ಒಬ್ಬೊಬ್ಬರಾಗಿ ಹೊರಟು ಹೋಗ್ತಾರೆ. ಉದ್ಧವನು ಅವನಿಬ್ಬರು ಹೆಂಡರು ಅಂದರೆ ಕಪಿಲೆ ಮತ್ತು ಪಿಂಗಳೆ ಅಂತಿರ್ತಾರಲ್ಲ, ನಾಗ ಲೋಕದ ಹೆಣ್ಮಕ್ಳು ಅವರು ಉಳ್ಕೊಳ್ತಾರೆ. ಈ ನಾಗಕುಮಾರಿಯರು ಯಾವಾಗಲೂ ಒಂದೇ ಬಣ್ಣದ ಬಟ್ಟೆ ಉಟ್ಟು ಒಂದೇ ಬಗೆಯ ಹೂವು ಮುಡಿತಾ ಇರ್ತಾರೆ. ಸದಾ ನಗ್ತಾ ನಗ್ತಾ ವಿನೋದವಾಗಿರ್ತಿದ್ದಂತಹ ಆ ಹೆಣ್ಣು ಮಕ್ಕಳ ಮುಖದಲ್ಲೂ ಕೂಡ ಈಗ ದುಗುಡ ತುಂಬಿ ಹೋಗಿರುತ್ತೆ. ಅವರ ಕಣ್ಣುಗಳಲ್ಲಿ ಕಂಬನಿ ತುಂಬಿಬಿಟ್ಟಿರುತ್ತೆ. ಆಗ ಉದ್ಧವ ಹೇಳ್ತಾನೆ, ಶಮಂತಕ ಮಣಿಯನ್ನು ಸತ್ರಾಜಿತ ಎಲ್ಲೋ ಬಚ್ಚಿಟ್ಟಿದ್ದಾನೆ, ಎಲ್ಲಿದೆ, ಅದು ಯಾರ ಹತ್ರ ಇದೆ ಅಂಥೇಳಿ ಹುಡುಕಬೇಕು ಅಂತ. ಆಗ ಕೃಷ್ಣ ಮುಗುಳ್ನಗ್ತಾನೆ, ಚಿಂತೆ ಬೇಡ, ದೇವಾದಿದೇವ ನಮ್ಮನ್ನು ಕಾಪಾಡ್ತಾನೆ, ಶಮಂತಕವನ್ನು ಹುಡುಕಿ ಕೊಡ್ತಾನೆ. ಹೇಗೆ ಅಪನಿಂದನೆಯನ್ನು ಯಾದವರು ಎದುರಿಸಬಲ್ಲರು ಅನ್ನೋದಕ್ಕೆ ಇದೊಂದು ರೀತಿಯ ಪರೀಕ್ಷೆ ಅಂತೇಳಿ ಹೇಳ್ತಾನೆ. ಹಾಗೆ ಮುಂದುವರಿಸ್ತಾನೆ. ಒಂದು ಮಾತಂತೂ ವಿಚಿತ್ರ, ಏನು ಅಂತಂದರೆ ಆ ಸತ್ರಾಜಿತನ ತಮ್ಮ ಪ್ರಸೇನ ತುಂಬ ಪುಂಡ ಅವನು. ಇವತ್ತಿನ ದಿವಸ ಅಣ್ಣನ ಜೊತೆಗೆ ಅವನಿರಲಿಲ್ಲ, ಅವನಿರಬೇಕಾಗಿತ್ತು, ಏಕೆಂದರೆ ಅವನು ದೊಡ್ಡ ಜಗಳಗಂಟ, ಏನಾಗಿದೆಯೋ ವಿಚಾರಿಸ್ಕೊಳ್ಬೇಕು ಅಂತ ಕೃಷ್ಣ ಹೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ನಾನು ಆಗಲೇ ಪ್ರಯತ್ನ ಮಾಡಿದೆ, ನಿನ್ನೆ ಮಧ್ಯರಾತ್ರಿವರೆಗೂ ಅವನ ಮನೆಯಲ್ಲೇ ಇದ್ನಂತೆ, ಬೆಳಕು ಹರಿಯೋ ಸಮಯದಲ್ಲಿ ಅವನು ಇರಲಿಲ್ವಂತೆ ಅಂತ ಹೇಳಿಬಿಟ್ಟು ಉದ್ಧವ ಹೇಳ್ತಾನೆ. ಅಷ್ಟೊತ್ತಿಗೆ ಸುಭದ್ರೆ ಓಡಿ ಬರ್ತಾಳೆ. ಓಡೋಡಿ ಬಂದು ಕೃಷ್ಣನ ಹೆಗಲ ಮೇಲೆ ಕೈ ಹಾಕಿ ಅವನಿಗೆ ಜೋತು ಬೀಳ್ತಾಳೆ. ಅಣ್ಣ ಗೋವಿಂದ, ನೀನು ಏನು ಮಾಡಿದೆ, ಆತ್ಮಾರ್ಪಣದ ಶಪಥೆಯನ್ನೇ ಶಪಥವನ್ನು ಯಾಕೆ ಮಾಡಿದೆ ಅಂತ ಹೇಳಿಬಿಟ್ಟು ಗೊಳು ಅಂತ ಅಳ್ತಾಳೆ. ಕೃಷ್ಣ ಅವಳ ಮುಖವನ್ನು ಎರಡು ಕೈಯಿಂದ ಹಿಡಿದು ಎತ್ತುತ್ತಾನೆ, ತನ್ನ ಉತ್ತರೀಯದಿಂದ ಅವಳ ಕಣ್ಣನ್ನು ಒರೆಸ್ತಾನೆ. ಏನಾಗಿದೆ ನಿನಗೆ ಅಂತ ಕೇಳ್ತಾನೆ. ಆಗಲೂ ಕೂಡ ಸುಭದ್ರೆ ಅಳ್ತಾನೆ ಹೇಳ್ತಾಳೆ, ಒಂದು ವೇಳೆ ಶಮಂತಕ ಮಣಿ ಸಿಗದಿದ್ದರೆ ಏನು ಗತಿ ಅಂತ. ಆಗ ಕೃಷ್ಣ ಹೇಳ್ತಾನೆ, ಆಗೇನು, ನನ್ನ ಶಪಥವನ್ನು ನಾನು ನಡೆಸ್ತೀನಿ, ಧೈರ್ಯವಾಗಿರು ನೀನು, ಅಂಥ ಪ್ರಸಂಗ ಬರೋದಿಲ್ಲ. ಒಂದು ವೇಳೆ ಬಂದರೆ ಕಳ್ಳ ಅಂತ ಅನ್ನಿಸ್ಕೊಂಡು ಬಾಳಕ್ಕಿಂತ ಅದೇ ಲೇಸು ಅಂತ ಹೇಳಿಬಿಟ್ಟು ಅವಳ ತಲೆ ನೇವರಿಸಿ ಆಮೇಲೆ ಅವಳ ಕಣ್ಣನ್ನು ಒರೆಸಿ ಸಮಾಧಾನ ಮಾಡ್ತಾನೆ. ಆಗ ಸುಭದ್ರೆಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಆಗ ಅವಳು ಕೃಷ್ಣನನ್ನು ನೋಡಿ ಹೇಳ್ತಾಳೆ, ಆ ಹೊಲಸು ದೊಡ್ಡ ಬೆಕ್ಕಿದೆಯಲ್ಲ, ಅದು ಇವತ್ತು ನನ್ನನ್ನು ನೋಡಬೇಕು ಅಂತ ಅಂತು, ಇಬ್ಬರು ಮಧ್ಯಾಹ್ನ ಗುಡಿಗೆ ಹೋಗ್ತೀವಿ, ನಿನಗೆ ಗೊತ್ತಲ್ಲ ಅಂಥೇಳಿ ಹೇಳ್ತಾಳೆ. ಕೃಷ್ಣನಿಗೆ ನಗು ಬರುತ್ತೆ. ಯಾರು ಸತ್ರಾಜಿತನ ಮಗಳ ಅಂತ ಕೇಳ್ತಾನೆ. ಇನ್ಯಾರು, ಅವಳೇ ದೊಡ್ಡ ಬೆಕ್ಕು ಅಂತ ಹೇಳ್ತಾಳೆ. ಈ ಸುಭದ್ರೆಗೆ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಅಡ್ಡ ಹೆಸರು ಇಡುವಂತಹ ಅಭ್ಯಾಸ ಇರುತ್ತೆ. ಆಗ ಮುಗುಳ್ನಗ್ತಾ ಕೃಷ್ಣ ಕೇಳ್ತಾನೆ, ಆಯಿತು, ಅವಳು ದೊಡ್ಡ ಬೆಕ್ಕಾದರೆ ಸಣ್ಣ ಬೆಕ್ಕು ಯಾರು ಅಂತ ಕೇಳ್ತಾನೆ. ಅದೇ ಅವಳ ಹತ್ರ ಯಾವಾಗಲೂ ಇರುತ್ತಲ್ಲ ಊರಿ ಅಂತ, ಅದೇನೇ ಅದು ಸಣ್ಣ ಬೆಕ್ಕು, ಅದನ್ನು ಇಟ್ಕೊಂಡಿರೋ ಇವಳು ದೊಡ್ಡ ಬೆಕ್ಕು, ನನ್ನನ್ನು ನೋಡಬೇಕು ಅಂದರು ನಾನು ಅವಳ ಮುಖ ನೋಡೋದಿಲ್ಲ ಅಂತ ಹೇಳಿ ಕಳಿಸ್ದೆ ಅಂತೇಳಿ ಸುಭದ್ರೆ ಹೇಳ್ತಾಳೆ. ಯಾಕೆ, ಅವಳ ಮುಖದ್ದೇನು ತಪ್ಪಾಗಿದೆ, ನಿಂಗೆ ಯಾವಾಗಲೂ ಆ ಮುಖ ಇಷ್ಟ ಆಗ್ತಿತ್ತಲ್ಲ ಅಂತ ಕೃಷ್ಣ ವಿನೋದ ಮಾಡ್ತಾನೆ. ಆಗ ಸುಭದ್ರೆ ಹೇಳ್ತಾಳೆ, ಅವಳು ಏನು ಮಾಡಿದ್ಲು ನಿನಗೆ ಗೊತ್ತಾ ಅಂತ. ನನಗೇನು ಗೊತ್ತು ಅಂತ ಕೃಷ್ಣ ಹೇಳ್ತಾನೆ. ಕೃಷ್ಣನನ್ನು ಮತ್ತು ಉದ್ಧವನನ್ನು ತಮ್ಮೊಳಗೆ ಚರ್ಚಿಸ್ಕೊಳ್ಳೋಕ್ಕೆ ಬಿಟ್ಟು ಹೆಂಗಸರೆಲ್ಲರೂ ಅಂತಃಪುರಕ್ಕೆ ಹೋಗ್ತಾರೆ. ಎಲ್ಲರದು ಊಟ ಆಗುತ್ತೆ. ವಿಶ್ರಾಂತಿ ತಗೊಳ್ಳೋ ಸಮಯದಲ್ಲಿ ಮತ್ತೆ ಕಳವಳ ಪಟ್ಕೊಂಡು ಸುಭದ್ರೆ ಬರ್ತಾಳೆ. ಅಣ್ಣ ಮತ್ತೆ ದೊಡ್ಡ ಬೆಕ್ಕು ಅಂತಾಳೆ. ಏನು ಇಲ್ಲಿ ಬಂದಿದ್ಯಾ ಅಂತ ಕೃಷ್ಣ ಹೇಳ್ತಾನೆ. ಇಲ್ಲ ಇಲ್ಲ, ಅವಳು ಒಂದು ಸಂದೇಶ ಕಳಿಸಿದಾಳೆ, ಆ ಹಾಡಲ್ಲಿ ಕೈ ಬಿಟ್ಟು ಹೋದ ಸಾಲನ್ನು ನಿನಗೆ ಹೇಳಬೇಕಂತೆ ಅವಳು ಅಂತ. ಯಾವ ಹಾಡು ಅಂತ ಕೃಷ್ಣ ಕೇಳ್ತಾನೆ. ಅದೇ ವೀರಸತಿಯ ಬೀಳ್ಕೊಡುಗೆ ಹಾಡು ಅಂತ ಹೇಳ್ತಾನೆ. ನನಗೆ ಬಾಯಿಗೆ ಬರುತ್ತದು, ನೀವೇನು ಹೇಳ್ಕೊಡೋದು, ನೀವು ಹೆಂಗಸರು ದಿನ ಹಾಡ್ಕೊಳ್ತೀರ, ನಾನು ಆ ಥರದವನಲ್ಲ, ನೀವು ಹೇಳಿದ್ದನ್ನು ಕೇಳಿ ಕೇಳಿನೇ ನನಗೆ ನೆನಪಿದೆ ಅಂತ ಕೃಷ್ಣ ಹೇಳ್ತಾನೆ. ಆಗ ಸುಭದ್ರೆ ಹೇಳ್ತಾಳೆ, ಆ ಬೆಕ್ಕಿಗೆ ಎಷ್ಟು ಧೈರ್ಯ ಗೊತ್ತಾ, ನಿನಗೆ ಆ ಹಾಡು ಪೂರ್ತಿ ಗೊತ್ತಿಲ್ವಂತೆ, ಕೈ ಬಿಟ್ಟು ಹೋದ ಸಾಲನ್ನು ಅವಳು ನಿನಗೆ ತಿಳಿಸ್ಬೇಕಂತೆ ಅಂತ ಸುಭದ್ರೆ ಹೇಳ್ತಾಳೆ. ಆಗ ಕೃಷ್ಣ ಯಾವ ಸಾಲದು ಅಂತ ಕೇಳ್ತಾನೆ. ಸುಭದ್ರೆ ಹೇಳ್ತಾಳೆ, ವಿಷಯ ವಿಷಯ ವಿಷದ ನಾಲಿಗೆಯ ಬೆಂಕಿ ತುದಿಯ ಬಾಣಗಳಿಂದ ನಿನ್ನ ಹೆಸರನ್ನು ಕೆಡಿಸೋಕ್ಕೆ ಪ್ರಯತ್ನ ಪಟ್ಟರೆ ನಾನು ನನ್ನ ಎದೆ ತೆರೆದು ಅದರೆದುರಿಗೆ ನಿಂತ್ಕೊಳ್ತೀನಿ, ಆ ಬಾಣಗಳನ್ನು ಸ್ವಾಗತಿಸ್ತೀನಿ, ನಿನ್ನ ಕಾಲ ಹತ್ರ ಬೂದಿಯಾಗಿ ಹೋಗ್ತೀನಿ, ಪ್ರೀತಿಯಿಂದ ನಿನ್ನ ತೋಳುಗಳಿಗೆ ಆ ಬೂದಿಯನ್ನು ಹಚ್ಕೋ, ಆ ಬೂದಿ ನಿನ್ನನ್ನು ಕಚ್ಕೊಳ್ಳುತ್ತೆ, ನನ್ನ ಮನಸ್ಸಿನ ಬಯಕೆ ಇದ್ದಂತೆ ನಿಷ್ಕರ್ ನಿಷ್ಠುರ ನಿಷ್ಕರುಣಿ ದೇವ ಹೀಗೆ ಮಾಡಿರದಿದ್ದರೆ ಅಂತ ಭಾಮೆ ಬರೆದು ಕಳಿಸಿರ್ತಾಳೆ. ಕೃಷ್ಣ ಕೇಳ್ತಾನೆ, ಈ ಸಾಲುಗಳಿಗೆ ಏನರ್ಥ ಗೊತ್ತಾ ಅಂತ. ಆಗ ರುಕ್ಮಿಣಿ ಅಲ್ಲೇ ಇರ್ತಾಳೆ. ಅಂದರೆ ಶೈಬ್ಯಗೂ ನನಗೂ ಅವಳು ಒಂದು ಪಾಠ ಹೇಳ್ಕೊಡ್ತಾ ಇದ್ದಾಳೆ, ಅವಳೊಬ್ಬಳು ಅಧಿಕ ಪ್ರಸಂಗಿ ಅಂತೇಳಿ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ನಿನ್ನ ವಿವರಣೆ ಸರಿ ಅಂತ ನನಗನ್ನಿಸ್ತಿಲ್ಲ, ಆಗಲಿ ಬಿಡು, ಈಗೆಲ್ಲವನ್ನು ಮರೆತು ಮಲ್ಗೋಣ ಅಂತ ಹೇಳ್ತಾನೆ. ಮಾರನೇ ದಿವಸ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತಕ್ಕೆ ಸರಿಯಾಗಿ ಕೃಷ್ಣ ಎದ್ದೇಳ್ತಾನೆ. ಅಂದರೆ ಅರುಣೋದಯಕ್ಕೆ ಮೊದಲೇ ಎದ್ದೇಳ್ತಾನೆ. ಎಂದಿನಂತೆ ಸ್ನಾನಕ್ಕೋಸ್ಕರ ಸಮುದ್ರಕ್ಕೆ ಹೋಗಿ ಸೂರ್ಯನನ್ನು ಕೂಡ ಪೂಜೆ ಮಾಡ್ತಾನೆ. ಬೆಳಗ್ಗೆ ಸಂಧ್ಯಾ ವಂದನೆ ಮುಗಿಯುತ್ತೆ. ಉದ್ದನ ಉದ್ದವನ ಸಂಗಡ ಕುಸ್ತಿ ಮಾಡ್ತಾನೆ. ಏಕೆಂದರೆ ದೇಹವನ್ನು ಯಾವಾಗಲೂ ಯುದ್ಧ ಸನ್ನದ್ಧವಾಗಿ ಇಡಬೇಕು ಅಂದರೆ ಇದು ಅವಶ್ಯಕತೆ ಅಂತ ಹೇಳ್ಬಿಟ್ಟು ಅವನು ಅಂದ್ಕೊಂಡಿರ್ತಾನೆ. ಸಾಮಾನ್ಯವಾಗಿ ಸಾತ್ಯಕಿನೂ ಅವನ ಜೊತೆಗೆ ಇರ್ತಿರ್ತಾನೆ, ಆದರೆ ಇವತ್ತು ಅವನು ಬಂದಿರೋದಿಲ್ಲ. ಇನ್ನು ಕುಸ್ತಿ ಮುಗಿದ ಮೇಲೆ ಸಾತ್ಯಕಿ ಏಕೆ ಬರಲಿಲ್ಲ ಅಖಾಡಕ್ಕೆ, ಕೇಳ್ಕೊಂಡು ಬಾ ಅಂತ ಉದ್ಧವನನ್ನು ಕಳಿಸ್ತಾನೆ. ಬಹುಶಃ ಅವನಿಗೆ ಮೈಯಲ್ಲಿ ಹುಷಾರಿಲ್ಲ ಅಂತ ಎಲ್ಲರೂ ಅಂದ್ಕೊಳ್ತಾರೆ. ಇನ್ನು ಒಂದು ಸಲ ಸಮುದ್ರದಲ್ಲಿ ಮುಳುಗು ಹಾಕಿ ಕೃಷ್ಣ ಮನೆಗೆ ಬರ್ತಾನೆ. ಬಂದಾಗ ಉದ್ಧವನ ಅವಳಿ ಜವಳಿ ಹೆಂಡರಿರ್ತಾರಲ್ಲ, ಕಪಿಲೆ ಪಿಂಗಳೆ, ಅವರು ಇವನಿಗೋಸ್ಕರ ಕಾಯ್ಕೊಂಡು ಕೂತಿರ್ತಾರೆ. ಅವರ ಮುಖದಲ್ಲಿ ಒಂದು ರೀತಿಯ ಚಿಂತೆಗಳ ಗೆರೆಗಳು ಮೂಡಿರುತ್ತವೆ, ಕಣ್ಣಲ್ಲಿ ಕಂಬನಿ ತುಂಬಿರುತ್ತೆ. ಒಬ್ಬ ಹಿರಿಯ ವಯಸ್ಸಿನ ನಾಗಸ್ತ್ರೀ ಅವರ ಪಕ್ಕದಲ್ಲಿ ನಿಂತಿರ್ತಾಳೆ. ಅವಳ ಮುಖದಲ್ಲೂ ಕೂಡ ಸಂಕಟ ಒಡೆದು ಕಾಣ್ತಿರುತ್ತೆ. ಆಗ ಒಬ್ಬ ರಾಜ್ಕುಮಾರಿ ಹೇಳ್ತಾಳೆ, ಪ್ರಭು, ಸತ್ರಾಜಿತನ ಮಗಳು ಮಾಯ ಆಗಿದ್ದಾಳೆ ಅಂತ. ಯಾರು ಸತ್ಯಭಾಮಿನ ಅಂತ ಹೇಳಿಬಿಟ್ಟು ಕೃಷ್ಣ ಕೇಳ್ತಾನೆ. ಆಗ ಆ ರಾಜಕುಮಾರಿ ಹೇಳ್ತಾಳೆ, ಒಬ್ಬಳು ರಾಜಕುಮಾರಿ, ಇವಳು ಮೂಗಿ ಅಂತ ಹೇಳ್ಬಿಟ್ಟು, ಇವಳ ಹೆಸರೇ ಮೂಗಿ, ಸತ್ಯಭಾಮೆಯ ಸಾಕು ತಾಯಿ ಇವಳು, ಇವಳೊಬ್ಬಳು ನಾಗಸ್ತ್ರೀ, ಆಗಾಗ ನಮ್ಮ ಹತ್ರ ಬರ್ತಾಳೆ, ಏಕೆಂದರೆ ನಾವು ನಾಗರು ಅಂತ ಹೇಳಿಬಿಟ್ಟು. ಬೆಳಗ್ಗೆ ತನ್ನ ಒಡತಿ ಮಾಯ ಆದಾಗಿಂದ ಇವಳು ಒಂದೇ ಸಮನೆ ಅಳ್ತಾ ಇದ್ದಾಳೆ ಅಂತ ಹೇಳಿಬಿಟ್ಟು ಒಬ್ಬ ರಾಜಕುಮಾರಿ ಹೇಳ್ತಾಳೆ. ಕೃಷ್ಣನಿಗೆ ಏನು ತೋಚೋದಿಲ್ಲ. ಆ ಹಾಡಿನ ಸಾಲು ಏನಾದರೂ ಈ ಸಂದೇಶ ಹೇಳ್ತಾ ಇದೆಯಾ ಅಂತ ತನಗೆ ತಾನೇ ಪ್ರಶ್ನೆ ಮಾಡ್ಕೊಳ್ತಾನೆ. ಆಮೇಲೆ ಮೂಗಿ ಕಡೆ ತಿರುಗ್ತಾನೆ. ಅವಳು ಒಡತಿ ಎಲ್ಲೋ ಹೊರಟು ಹೋಗಿದ್ದಾಳೆ ಅಂತ ಅವಳಿಗೆ ಹೇಗೆ ತಿಳಿಯಿತು ಅಂತ ಕೇಳ್ತಾನೆ. ಆಗ ಆ ಮೂಗಿ ತೊದಲ್ತಾ ತೊದಲ್ತಾ ಹೇಳ್ತಾಳೆ, ಪ್ರಭು ಇಡೀ ದಿನ ಆಕೆ ಅಳ್ತಾನೇ ಇದ್ಲು ಅಂತ ಹೇಳ್ಬಿಟ್ಟು ತಾನು ಕೂಡ ಅಳಕ್ಕೆ ಶುರು ಮಾಡ್ತಾಳೆ. ಆಗ ಕೃಷ್ಣ ಕೇಳ್ತಾನೆ, ಈ ಹಾಡಿನ ಕೈ ಬಿಟ್ಟು ಹೋದ ಸಾಲನ್ನು ನಿನ್ನ ಕೈಯಲ್ಲಿ ಯಾವಾಗ ಕಳಿಸಿದ್ಲು, ಸುಭದ್ರೆಗೆ ಹೇಳು ಅಂತ ಅಂಥೇಳ್ಬಿಟ್ಟು. ಆಗ ಆ ಮೂಗಿ ಹೇಳ್ತಾಳೆ, ಸಂಜೆ ಬಹಳ ಹೊತ್ತಾಗಿತ್ತು, ಕೃತವರ್ಮನ ಮನೆಯಿಂದ ಹಿಂದಕ್ಕೆ ಬಂದ ಮೇಲೆ ಈ ಸಂದೇಶವನ್ನು ಹೇಳಿ ಕಳಿಸಿದ್ಲು ಅಂಥೇಳ್ಬಿಟ್ಟು ಮೂಗಿ ಹೇಳ್ತಾಳೆ. ಆನಂತರ ಹೇಳ್ತಾಳೆ, ನಾನು ಹಿಂತಿರುಗಿ ಹೋದಾಗ ನಾನು ಮಲಗಬೇಕು, ನೀನು ಹೋಗು ಅಂತ ಹೇಳಿದ್ಲು ಅಂತ. ಸರಿ, ಅವಳು ಹೊರಟೋಗಿದ್ದಾಳೆ ಅಂತ ನಿನಗೆ ಯಾವಾಗ ಗೊತ್ತಾಯಿತು ಅಂತ ಕೃಷ್ಣ ಕೇಳ್ತಾನೆ. ಬೆಳಗ್ಗೆ ನಸುಕಲ್ಲಿ ಗೊತ್ತಾಯಿತು. ಎಂದಿನ ಹಾಗೆ ಬೆಳಗ್ಗೆ ಆಕೆ ಬಟ್ಟೆ ಬರೆ ಬದಲಾಯಿಸೋಕ್ಕೆ ನೆರವಾಗೋಣ ಅಂತ ಬಂದೆ, ಆಗ ಆಕೆ ಅಲ್ಲಿ ಇರಲಿಲ್ಲ ಅಂಥೇಳಿ ಮತ್ತೆ ಅಳ್ತಾ ಹೇಳ್ತಾಳೆ. ಮತ್ತು ಊರಿ ಎಲ್ಲಿ ಹೋಯಿತು ಅಂತ ಕೃಷ್ಣ ಕೇಳ್ತಾನೆ. ಆಗ ಆ ಮೂಗಿ ಕೂಡ ಬಿಕ್ಕಿ ಬಿಕ್ಕಿ ಅಳ್ತಾಳೆ, ಊರಿನೂ ಭಾಮೆ ಹಿಂದೆಯೇ ಹೊರಟೋಗಿದೆ, ಭಾಮೆ ತನ್ನ ಒಡವೆ ವಸ್ತ್ರ ಎಲ್ಲವನ್ನೂ ಇಲ್ಲೇ ಬಿಟ್ಟು ಹೋಗಿದ್ದಾಳೆ, ಬಹುಶಃ ಹೊರಗಡೆ ಹೋದಾಗ ಅವಳು ದಾಸಿ ವೇಷದಲ್ಲಿ ಹೋಗಿರಬೇಕು ಅಂತಾಳೆ. ಈ ಮೂಗಿ ಮಾತಾಡ್ತಾ ಇದ್ದಾಗ ಯಾರೋ ಬಂದು ಸದ್ದು ಕೇಳುತ್ತೆ. ಎಲ್ಲರೂ ಹಿಂದೆ ನೋಡ್ತಾರೆ, ಅಲ್ಲಿ ಸತ್ಯಕ ಬರ್ತಾ ಇರ್ತಾನೆ. ಅವನ ತಲೆ ಮೇಲೆ ಕಿರೀಟ ಇರೋದಿಲ್ಲ, ಮೈ ಮೇಲೆ ಉತ್ತರೀಯ ಇರೋದಿಲ್ಲ, ಮುಖದಲ್ಲಿ ಸಿಟ್ಟು ತುಂಬಿರುತ್ತೆ, ಕಣ್ಣಲ್ಲಿ ಬೆಂಕಿ ತುಂಬಿಕೊಂಡಿರುತ್ತೆ. ಏನೋ ಒಂದು ಅಸಾಧಾರಣವಾದ ಸಂಗತಿ ನಡೆದಿರಬಹುದಾ ಅಂತ ಎಲ್ರಿಗೂ ಅನಿಸುತ್ತೆ. ಏಕೆಂದರೆ ಎಂದೂ ಹೇಳಿ ಕಳಿಸ್ದೇನೆ ಸತ್ಯಕ ತಾನಾಗಿ ಕೃಷ್ಣನನ್ನು ನೋಡೋಕ್ಕೆ ಬರೋನಲ್ಲ. ಸರಿ, ಪ್ರಾರಂಭದ ಯಾವ ಮಾತನ್ನು ಆಡದೆ ಸತ್ಯಕ ಹೇಳ್ತಾನೆ, ಗೋವಿಂದ ಯುಯುಧಾನ ಎಲ್ಲಿ ಅಂತ. ಆಗ ಕೃಷ್ಣ ಕೇಳ್ತಾನೆ, ಏನು ಸಮಾಚಾರ ಮಾವ, ಇಲ್ಲಿಲ್ವಲ್ಲ ಯುವ ಯುಯುಧಾನ, ಬೆಳಗ್ಗೆ ಅಖಾಡಕ್ಕೂ ಬಂದಿರಲಿಲ್ವಲ್ಲ ಅವನು ಅಂತಾನೆ. ಸಮಾಚಾರನ ಸಾತ್ಯಕಿ ಎಲ್ಲೋ ಹೊರಟೋಗಿದ್ದಾನೆ ಅಂತ ಹೇಳ್ಬಿಟ್ಟು ಸತ್ಯಕ ಹೇಳ್ತಾನೆ. ಈ ಮಾತನ್ನು ಕೇಳಿ ಅಲ್ಲಿದ್ದ ಹೆಂಗಸ್ರಿಗೂ ಕೂಡ ಭಯ ಆಗಕ್ಕೆ ಶುರು ಆಗುತ್ತೆ. ಇವತ್ತು ಬೆಳಗ್ಗೆ ಅಖಾಡಕ್ಕೆ ಯಾವಾಗ ಬರಲಿಲ್ವೋ ಆಗಲೇ ನನಗೆ ಯಾಕೋ ಆಶ್ಚರ್ಯ ಆಯಿತು, ಏನು ಸಮಾಚಾರ ಕೇಳ್ಕೊಂಡು ಬಾ ಅಂತ ಉದ್ಧವನನ್ನು ಕಳಿಸಿದ್ದೀನಿ ನಿಮ್ಮ ಮನೆ ಕಡೆ ಅಂತೇಳಿ ಕೃಷ್ಣ ಹೇಳ್ತಾನೆ. ಆಗ ಸತ್ಯಕ ಹೇಳ್ತಾನೆ, ನೀನು ಅವನನ್ನು ಕೊನೆ ಸಲ ಯಾವಾಗ ನೋಡಿದೆ ಅಂತ. ಕೃತವರ್ಮನ ಮನೆಗೆ ಅಂಥೇಳಿ ಅವನು ಹೋಗಿದ್ದ, ಅದಕ್ಕೆ ಮೊದಲು ನಿನ್ನೆ ಸಂಜೆ ನೋಡಿದೆ ಅಂತ ಕೃಷ್ಣ ಹೇಳ್ತಾನೆ. ಸತ್ಯಕ ಮತ್ತೆ ಸಿಟ್ಟಾಗ್ತಾನೆ, ಅಲ್ಲಿಲ್ಲ ಅವನು, ನಾನು ವಿಚಾರಿಸ್ಕೊಂಡೆ ಅಂತ. ಈ ಮಾತುಗಳನ್ನು ಕೇಳಿ ಸತ್ಯಭಾಮೆಯ ಸಾಕುತಾಯಿ ಮೂಗಿ ಕಿರಿಚ್ಕೊಳ್ತಾಳೆ. ಭಗವಂತ ಪಶುಪತಿ ಅಂತ ಕೂಗ್ಕೊಂಡು ಕೆಳಗೆ ಬಿದ್ದು ಮೂರ್ಛೆ ಹೋಗ್ತಾಳೆ. ರುಕ್ಮಿಣಿ ಅವಳ ಸಹಾಯಕ್ಕೆ ಹೋಗ್ತಾಳೆ, ನೀರು ತರಲಿಕ್ಕೆ ಅಂತ ಶೈಬ್ಯ ಹೋಗ್ತಾಳೆ. ಸೆರಗಿನ ಕೊನೆಯಿಂದ ಅವಳಿ ಜವಳಿ ರಾಜ್ಕುಮಾರಿಯರು ಅವಳಿಗೆ ಗಾಳಿನೂ ಬೀಸ್ತಾರೆ. ಆಗ ಸತ್ಯಕ ಆ ಮೂಗಿ ಕಡೆ ಕೈ ಮಾಡ್ತಾನೆ, ಯಾರು ಈ ಹೆಂಗಸು ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಸತ್ರಾಜಿತ್ತನ ಮಗಳು ಸತ್ಯಭಾಮೆಯ ಸಾಕುತಾಯಿ ಇವಳು ಅಂತ. ಇಲ್ಯಾಕೆ ಬಂದಿದ್ದಾಳೆ ಇವಳು ಅಂತ ಸತ್ಯಕ ಕೇಳ್ತಾನೆ. ಸತ್ರಾಜಿತ್ತನ ಮಗಳು ಎಲ್ಲೋ ಹೊರಟೋಗಿದ್ದಾಳೆ ಮಾವ ಅಂತ ಕೃಷ್ಣ ಹೇಳ್ತಾನೆ. ಅಷ್ಟು ಹೊತ್ತಿಗೆ ಆ ಮುದುಕಿಗೆ ಸ್ವಲ್ಪ ಎಚ್ಚರಿಕೆ ಆಗತ್ತೆ. ಹಣೆ ಮೇಲೆ ಕೈ ಇಟ್ಕೊಂಡು ಅಳಕ್ಕೆ ಶುರು ಮಾಡ್ತಾಳೆ. ಈಗ ಗೊತ್ತಾಯಿತು ನನಗೆ, ಈಗ ಗೊತ್ತಾಯಿತು, ಇಬ್ಬರು ಒಟ್ಟಿಗೆ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾಳೆ. ಸತ್ಯಕನ ಮುಖದಲ್ಲಿ ತುಂಬ ಕೋಪದ ಕ್ರೂರ ಛಾಯೆ ಕಂಡು ಬರುತ್ತೆ. ಏನು ಏನು ಮಾತಾಡ್ತಿದ್ಯಾ ನೀನು ಅಂತ ಸಿಡಿ ಸಿಡಿಯಾಗಿ ಕೇಳ್ತಾನೆ. ಆಗ ಆ ಮೂಗಿ ಹಣೆ ಚಚ್ಕೊಳ್ತಾ ಹೇಳ್ತಾಳೆ, ಪ್ರಭು, ನಿಮ್ಮ ಮಗ ಅಂದರೆ ಪೂಜ್ಯ ಸಾತ್ಯಕಿ ಮತ್ತು ನನ್ನ ಒಡತಿ ಇಬ್ಬರೂ ಒಟ್ಟಿಗೆ ಹೋಗಿರಬಹುದು, ಎಲ್ಲೋ ಹೋಗ್ಬಿಟ್ಟಿದ್ದಾರೆ ಅಂತೇಳಿ ಹೇಳ್ತಾಳೆ. ಸತ್ರಾಜಿತನ ಮಗಳ ಸಂಗಡ ಹೋಗ್ತಾನ ನನ್ನ ಮಗ ಅಂತ ಸತ್ಯಕ ಗುಡುಗ್ತಾನೆ. ಅವನ ಕಂಠದಲ್ಲಿ ಗುಡುಗು, ಕಣ್ಣಲ್ಲಿ ಮಿಂಚು, ಅಷ್ಟು ಜೋರಾಗಿ ಅರಚುತ್ತಾನವನು. ಅಲ್ಲಿದ್ದವರೆಲ್ಲರೂ ಉಸಿರು ಕಟ್ಟಿದ ಹಾಗೆ ನಿಂತ್ಕೊಳ್ತಾರೆ. ಹೌದು ಹೌದು, ಕೃತಕನ ಮನೆ ಕೃತವರ್ಮನ ಮನೆಯಲ್ಲಿ ಇವರಿಬ್ಬರು ಭೇಟಿ ಆಗ್ತಿದ್ರು, ನನಗೆ ಚೆನ್ನಾಗಿ ಗೊತ್ತು ಅಂತ ಮೂಗಿ ಹೇಳ್ತಾಳೆ. ಆಗ ಸತ್ಯಕ ಹೇಳ್ತಾನೆ, ಇಲ್ಲ, ನಾನು ಈ ಮಾತನ್ನು ನಂಬೋದಿಲ್ಲ, ಏಕೆಂದರೆ ನನ್ನ ಮಗ ಯುಯುಧಾನು ಸತ್ರಾಜಿತನ ಮಗಳನ್ನು ಮದುವೆ ಆಗೋದೇ ಇಲ್ಲ ಅಂಥೇಳಿ ಹೇಳ್ತಾನೆ. ನಾನು ನಂಬಲಾರೆ ಅಂತ ಕೃಷ್ಣ ಹೇಳ್ತಾನೆ. ಏಕೆಂದರೆ ಅವನನ್ನು ಅಪಹರಿಸಿ ಹಸ್ತಿನಾಪುರಕ್ಕೆ ನನ್ನೊಡನೆ ಬರೋ ಹಾಗೆ ಮಾಡಿದ್ದಕ್ಕೋಸ್ಕರ ಅವಳನ್ನು ಅವನು ಮೆಚ್ಚಿದ್ದ ಅಷ್ಟೇ ಅಂತ ಕೃಷ್ಣ ಹೇಳ್ತಾನೆ. ಆಗ ಇವನು ಹೇಳ್ತಾನೆ ಸತ್ಯಕ, ಈ ಜಗತ್ತಿನ ಹೆಂಗಸರಲ್ಲಿ ದುಷ್ಟನ ಮಗಳಿಗಿಂತ ಉತ್ತಮ ಕನ್ಯೆ ಯಾರು ನನ್ನ ಮಗನಿಗೆ ಕಾಣಲೇ ಇಲ್ವಾ ಅಂತ. ಅಂದರೆ ಮೂಗಿ ಹೇಳಿದ್ದು ಅವನಿಗೆ ಸರಿ ಅಂತ ಅನಿಸಲ್ಲ. ತನ್ನ ಮಗ ಯಾವತ್ತೂ ಆ ಸತ್ಯಭಾಮೆಯ ಹಿಂದೆ ಹೋಗಿರೋ ಅವ ಸಾಧ್ಯತೆಗಳು ಇಲ್ಲ ಅಂತ ಅವನಿಗನ್ನಿಸ್ತಿರುತ್ತೆ. ಆಗ ಕೃಷ್ಣ ಹೇಳ್ತಾನೆ, ಮಾವ ಆತ್ರ ಪಡಬೇಡ, ಕಣ್ಣಿಗೆ ಕಂಡಿದ್ದೆಲ್ಲ ನಿಜ ಅಲ್ಲ, ಎಷ್ಟೋ ಸಲ ಮೋಸನೂ ಆಗತ್ತೆ ಅಂತ ಸತ್ಯಕನನ್ನು ಸಮಾಧಾನ ಪಡಿಸ್ತಾನೆ ಕೃಷ್ಣ. ಆಗ ಸತ್ಯಕ ಹೇಳ್ತಾನೆ, ಆ ದುಷ್ಟನ ಮಗಳನ್ನು ಮದುವೆ ಆಗೋಕ್ಕಿಂತ ಅವನ ಸತ್ರನೇ ವಾಸಿ ಅಂತ ಬೈದ್ಕೊಂಡು ಹೊರಟೋಗ್ತಾನೆ. ಇನ್ನು ಅಲ್ಲಿದ್ದಂತಹ ಮೂಗಿ ಮತ್ತು ಅವಳಿ ಜವಳಿ ರಾಜ್ಕುಮಾರಿಯರು ಇವರು ಹೊರಟೋಗ್ತಾರೆ. ಆಗ ರುಕ್ಮಿಣಿ ಮತ್ತು ಶೈಬ್ಯ ಕೃಷ್ಣನನ್ನು ಕೇಳ್ತಾರೆ, ಇವರಿಬ್ಬರು ಒಟ್ಟಿಗೆ ಮಾಯ ಆಗೋಗಿದ್ದಾರಲ್ಲ, ಇದರ ಅರ್ಥ ಏನಿರಬಹುದು ಅಂತ.
ಕೃಷ್ಣ ಒಂದು ಕ್ಷಣ ಯೋಚನೆ ಮಾಡ್ತಾನೆ, ಆಮೇಲೆ ಹೇಳ್ತಾನೆ, ಪೂಜ್ಯ ಸತ್ಯಕ ಆಡಿದ್ದು ಸರಿ ಅಲ್ಲ ಅನಿಸುತ್ತೆ. ಯುಯುಧಾನ ಅಪ್ರಮಾಣಿಕ ಆಗೋಕ್ಕೆ ಸಾಧ್ಯ ಇಲ್ಲ. ಸತ್ರಾಜಿತನ ಮಗಳನ್ನು ಮದುವೆ ಆಗೋಕ್ಕೆ ಮನಸ್ಸಿದ್ದಿದ್ರೆ ಅವನು ನನಗೆ ಖಂಡಿತವಾಗ್ಲೂ ಹೇಳ್ತಾ ಇದ್ದ ಅಂತ ಹೇಳಿಬಿಟ್ಟು ದೂರದಲ್ಲಿದ್ದ ಸಮುದ್ರದ ಕಡೆಗೆ ಒಂದು ಗಳಿಗೆ ನೋಡ್ತಾನೆ, ಆಮೇಲೆ ನಗ್ತಾನೆ. ವೈದರ್ಭಿ, ಕೈ ಬಿಟ್ಟು ಹೋದ ಸಾಲುಗಳ ಅರ್ಥ ನನಗೆ ಈಗ ಗೊತ್ತಾಗ್ತಾ ಇದೆ ಅಂತ. ಅವನ ಕಣ್ಣಲ್ಲಿದ್ದ ಚಿಂತೆ ಮಾಯ ಆಗಿರುತ್ತೆ. ಏನರ್ಥ ಅಂತ ರುಕ್ಮಿಣಿ ಕೇಳ್ತಾಳೆ. ವೈದರ್ಭಿ, ಈಗ ಕೇಳಬೇಡ ನನ್ನನ್ನು, ಸಮಯ ಬಂದಾಗ ನಾನು ಹೇಳ್ತೀನಿ ಅಂತ ಕೃಷ್ಣ ಹೇಳ್ತಾನೆ. ಏನದು ಹೇಳಿ ಅಂತ ಮತ್ತೆ ಶೈಬ್ಯನು ಕೇಳ್ತಾಳೆ. ಆಗ ಇವರಿಬ್ಬರು ಮೂರ್ಖರು, ಇವ್ರಿಗೇನು ಅರ್ಥನೇ ಆಗ್ತಿಲ್ಲ ಅಂತ ಕೃಷ್ಣ ಮನಸ್ಸಿನಲ್ಲೇ ಹೇಳ್ಕೊಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.